ಒಂದು ಅದ್ಭುತ ಶಾಲೆ ಅಂದ್ರೆ ತಪ್ಪಾಗ್ಲಾರ್ದು. ಅನೇಕ ವಿಚಾರಗಳನ್ನ ಎಲ್ಲರೂ ಕೂಡ ಮಾತಾಡಿದ್ದಾರೆ, ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಯಾಕಂದ್ರೆ ನನಗೆ ಇನ್ನೂ ಅಲ್ಲಿ ಈ ಏನು ರಾಜಕಾಲುವೆಯ ಪೂಜೆಯನ್ನು ಕೂಡ ಇಟ್ಕೊಂಡಿದ್ದೇನೆ, ಅಲ್ಲಿ ಕೂಡ ಎಲ್ಲ ಜನ ಕಾಯ್ತಾ ಇದ್ದಾರೆ. ಹಾಗಾಗಿ ನಾನು ಎಂಟುವರೆಗೆ ಬರ್ತೇನೆ ಅಂತೇಳಿ ಆಂಜನಪ್ಪನವ್ರಿಗೆ ಹೇಳಿದ್ದೆ. ಕರೆಕ್ಟಾಗಿ ಎಂಟುವರೆಗೆ ನಾನು ಶಾಲೆಗೆ ಬಂದಿದ್ದೇನೆ. ಆದ್ರೆ ನಮ್ಮ ಮಕ್ಕಳು ಎಲ್ಲೋ ಒಂದ್ ಕಡೆ ನಾನು ದಾರಿನಲ್ಲಿ ಬರ್ಬೇಕಾದ್ರೆ ನಮ್ಮ ಮಕ್ಕಳಿಗೂ ಕೂಡ ಹೇಳಿದೆ, ಯಾಕೆ ಇನ್ನೂ ಬೇಗ ಹೋಗ್ತಾರೆ ನೀವು ಇಲ್ಲೇ ಇದ್ದೀರಾ ಅಂತ ಹೇಳಿ ಕೆಲವಾರು ಮಕ್ಕಳು ಕೂಡ ಕಿವಿ ಮಾತನ್ನು ಹೇಳಿದೆ. ಈಗ ಹಿರಿಯರು ಹೇಳ್ತಾ ಇದ್ರು ಕೂಡ, ಶಿಸ್ತು ಬಹಳ ಮುಖ್ಯ. ಮತ್ತೆ ಇವತ್ತು ನಿಮ್ಮ ತಂದೆ ತಾಯಂದ್ರು ಇವತ್ತು ಬಹಳ ಕಷ್ಟಪಟ್ಟು ನಿಮ್ಮನ್ನ ಶಾಲೆಗೆ ಕಳಿಸ್ತಾ ಇದ್ದಾರೆ. ಯಾಕೆ ನೀವು ಓದಿ ಒಂದು ಉನ್ನತ ಸ್ಥಾನವನ್ನು ಪಡೆದ್ರೆ ನಮ್ಮ ಕುಟುಂಬಕ್ಕೆ ನೀವು ಆಧಾರ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ನಿಮ್ಮನ್ನ ಕಷ್ಟಪಟ್ಟು ನಿಮ್ಮ ತಂದೆ ತಾಯಂದ್ರು ನಿಮ್ಮನ್ನ ಶಾಲೆಗೆ ಕಳಿಸ್ತಾ ಇದ್ದಾರೆ. ನೀವು ಇದನ್ನ ಗಮನದಲ್ಲಿಟ್ಕೊಂಡು ಶಿಸ್ತನ್ನು ಬೆಳೆಸ್ಕೊಳ್ಳುವಂತ ಕೆಲಸವನ್ನ ಮಾಡಬೇಕು. ಆಗ ಎಲ್ಲೋ ಒಂದ್ ಕಡೆ ಶಾಲೆಗೂ ಕೂಡ ಗೌರವ, ನಾವು ಏನು ಅತಿಥಿಗಳು ಇಲ್ಲಿ ಬಂದಿದ್ದೀರಿ, ನಮ್ಮೆಲ್ಲರಿಗೂ ಕೂಡ ಗೌರವ. ಆ ಕೆಲಸವನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಡ್ಬೇಕಂತೇಳಿ ನಾನು ಮನವಿಯನ್ನು ಕೂಡ ಮಾಡ್ತೇನೆ. ಮತ್ತೆ ಇವತ್ತು ಹಿರಿಯರೆಲ್ಲ ಈ ಅಸೋಸಿಯೇಷನ್ ಅಧ್ಯಕ್ಷರೆಲ್ಲ ಸೇರಿ ಪ್ರತಿ ವರ್ಷ ನಿಮಗೆ ಒಂದು ಶಾಲಾ ನೋಟ್ ಪುಸ್ತಕಗಳನ್ನು ಕೊಡುವಂತ ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಖಂಡಿತ ಅವರಿಗೆ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳು ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಕ್ಷೇತ್ರದಲ್ಲಿ ಆದಾಗ ಎಲ್ಲೋ ಒಂದ್ ಕಡೆ ಮಕ್ಕಳಿಗೆ ಒಂದು ಸ್ಫೂರ್ತಿ, ಟೀಚರ್ಸ್ಗೆ ಒಂದು ಸ್ಫೂರ್ತಿ, ಆ ಶಾಲೆಯ ವಾತಾವರಣವನ್ನು ನೋಡಿದಾಗ ಅಲ್ಲಿ ಇನ್ನೇನ್ ಮಾಡ್ಬೇಕು ಅಂತೇಳಿ ನಮ್ ಗಮನಕ್ಕೂ ಕೂಡ ಬರ್ತದೆ. ಆ ಕೆಲಸಗಳನ್ನ ಎಲ್ಲ ಗೌರವ ಸರ್ಕಾರಿ ಶಾಲೆಗಳಲ್ಲಿ ಮಾಡಿದಾಗ ಖಂಡಿತವಾಗಿ ನಾವು ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಮತ್ತೆ ಹೆಚ್ಚು ಪ್ರೋತ್ಸಾಹ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಈ ಶಾಲೆ ಕೂಡ ಅಷ್ಟೇ ಬಹಳಷ್ಟು ಅಧೋಗತಿಯಲ್ಲಿತ್ತು. ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಶಾಸಕನಾಗಿ ಬಂದ ತಕ್ಷಣ ನಮ್ಮ ಈ ಭಾಗದ ಮುಖಂಡರು ಎಲ್ಲರೂ ಕೂಡ ಬಂದರು. ಬಂದು ಈ ರೀತಿಯಾಗಿ ಒಂದು ಬಡ ಮಕ್ಕಳು ಓದ್ತಕ್ಕಂಥ ಶಾಲೆ, ನೀವು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀರಾ, ದಯಮಾಡಿ ಇದಕ್ಕೆ ಏನಾದ್ರೂ ಒಂದು ಕಾಯಕಲ್ಪವನ್ನು ಕೊಡಬೇಕಂದಾಗ ಮನಸ್ಸು ಮಾಡಿ ಇವತ್ತು ಸಾಕಷ್ಟು ಅನುದಾನಗಳು ಬೇರೆ ಬೇರೆ ರೀತಿಯ ಸಹಕಾರವನ್ನು ಕೊಟ್ಟು ಇವತ್ತೊಂದು ಮಾದರಿ ಶಾಲೆಯಾಗಿ ಇದು ಹೊರಹೊಮ್ಮಲಿಕ್ಕೆ ಎಲ್ಲರೂ ಕೂಡ ಕಾರಣ. ಇವತ್ತು ನೋಡಿ, ಇವತ್ತು ಆಡಿಟೋರಿಯಂ ಅಲ್ಲಿ ನಾವು ಕೂತು ಮಾತಾಡ್ಬೇಕಾದ್ರೆ ನಮ್ಮ ಶಿವಣ್ಣರ ಸಹಕಾರ ಬಹಳ ಮುಖ್ಯ. ಅದೇ ರೀತಿ ಬೇರೆ ಬೇರೆಯವರು ಇಲ್ಲಿ ಬಂದಿದ್ದಾರೆ, ಸುಮಾರು ದಾನಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಮತ್ತೆ ಇದಕ್ಕೆಲ್ಲ ಎಲ್ಲರೂ ಕೂಡ ಕೈ ಜೋಡಿಸಿರೋದ್ರಿಂದ ಮಾತ್ರ ಈ ಒಂದು ಕಾರ್ಯಕ್ರಮ ಆಗ್ಲಿಕ್ಕೆ, ಈ ಒಂದು ಶಾಲೆ ಇಷ್ಟೊಂದು ಆ, ಅದ್ಭುತವಾದಂಥ ಶಾಲೆ ಆಗ್ಲಿಕ್ಕೆ ಆ, ಕಾರಣ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹೇಳ್ಬೇಕಾಗ್ತದೆ. ಹಾಗಾಗಿ ನಾನು ಎಲ್ಲರಲ್ಲೂ ಕೂಡ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾವು ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಎಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ಆ ಒಂದು ಕಾರ್ಯಕ್ರಮ, ಆ ಒಂದು ಕೆಲಸ, ಆ ಒಂದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಈಗ ನಮ್ಮ ಆಂಜನಪ್ಪನವರು ಹಿರಿಯರಿದ್ದಾರೆ, ಏನು ನಮ್ಮನ್ನ ಒತ್ತಾಯವನ್ನು ಮಾಡಿ, ಇಲ್ಲ ಸರ್ ನೀವೇನಾದ್ರೂ ಮಾಡಿ ಈ ಕೆಲಸವನ್ನು ಮಾಡಲೇಬೇಕು ಅಂತೇಳಿ ನಮಗೆ ತಾಕೀತನ್ನು ಮಾಡಿ ಆ ಕೆಲಸಗಳನ್ನು ತೆಗೆದುಕೊಳ್ಳುವಂತ ಕೆಲಸವನ್ನ ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು, ಇವತ್ತು ನಮ್ಮ ವಿಕ್ರಮ್ ಚಂದಿಂದ ಹಿಡಿದು ನಮ್ಮ ಆ, ಈ ಶ್ಯಾಮರಾವಿಂದ ಹಿಡಿದು ನಮ್ಮ ಶ್ಯಾಮ ಶಂಭುಲಿಂಗೇಗೌಡರಿಂದ ಮತ್ತೆ ನಮ್ಮ ಅಧ್ಯಕ್ಷರಿಂದ ಹಿಡಿದು ಎಲ್ಲ ಹಿರಿಯರು ಮನೆ ಹತ್ರ ಬಂದು ಕೂತು ನಮ್ಗೆ ಒತ್ತಾಯವನ್ನು ಮಾಡಿ ನಮ್ಗೆ ಗ-, ಆ, ಇದು ಮಾಡಿ ಪ್ರೆಷರ್ ಮಾಡಿ ಇವತ್ತು ಕೆಲಸಗಳನ್ನು ಮಾಡಿಸುವಂತ ಕೆಲಸವನ್ನು ಮಾಡ್ತಾರೆ. ಹಾಗಾಗ್ಬೇಕು. ಹಾಗಾದಾಗ ಮಾತ್ರ ನಮಗೂ ಎಲ್ಲೋ ಒಂದ್ ಕಡೆ ಮನವರಿಕೆ ಆಗ್ತದೆ, ಇಲ್ಲಪ್ಪ ಹಿರಿಯರು ಬಂದಿದ್ರು, ಆ ಕೆಲಸ ಏನಾಯ್ತು, ಆ ಕೆಲಸ ಆಗ್ತೋ ಇಲ್ವೋ ಅನ್ನೋದು ನಮಗೂ ಕೂಡ ಎಲ್ಲೋ ಒಂದ್ ಕಡೆ ಭಯದ ವಾತಾವರಣದಲ್ಲಿ ನಾವು ಕೆಲಸ ಮಾಡ್ತೀವಿ. ಹಾಗಾಗಿ ಇವತ್ತು ಕ್ಷೇತ್ರ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೇವೆ. ಕಳೆದ ಹತ್ತು ವರ್ಷದಲ್ಲಿ ಈ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಾವು ಕೈಗೆತ್ತಿಕೊಂಡಿದ್ದೇವೆ. ಈಗ ಇನ್ನೂ ಕೂಡ ಮುಂದೆ ಕೂಡ ಮಾಡುವಂತ ಅವಕಾಶಗಳು ನೀವು ಕೊಟ್ಟಿದ್ದೀರಾ. ಆದ್ರೆ ಎಲ್ಲೋ ಒಂದ್ ಕಡೆ ಅನುದಾನದ ಕೊರತೆ ಇರೋದ್ರಿಂದ ನಾವು ಸರಿಯಾದ ರೀತಿಯಲ್ಲಿ ರಸ್ತೆಗಳ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಮಾಡುವಂತ ಕೆಲಸವನ್ನ ನಾವೆಲ್ಲ ಸೇರಿ ಮಾಡೋಣ ಅನ್ನೋ ಮಾತನ್ನು ಹೇಳಿ, ಇವತ್ತು ಇಷ್ಟೊಂದು ಸುಂದರ ಶಾಲೆಯಲ್ಲಿ ಇಷ್ಟೊಂದು ಮಕ್ಕಳು ವಿದ್ಯಾಭ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ನಾನೆಲ್ಲ ಮಕ್ಕಳಿಗೆ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ. ನಿಮ್ಮ ಬಾಳು, ನಿಮ್ಮ ಇದು ಆ ಜ್ಯೋತಿ ಬೆಳಗೋ ರೀತಿಯಲ್ಲಿ ಬೆಳಗಲಿ. ನೀವೆಲ್ಲರೂ ಕೂಡ ವಿದ್ಯಾವಂತರಾಗಿ ಉನ್ನತ ಪ್ರಜೆಗಳಾಗಿ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಅತ್ಯುತ್ತಮ ಕೊಡುಗೆಯನ್ನು ಕೊಡುವಂತ ಕೆಲಸವನ್ನ ನೀವೆಲ್ಲ ಮಕ್ಕಳು ಮಾಡಬೇಕು ಅನ್ನೋ ಮನವಿಯನ್ನು ಮಾಡಿ, ವಿಶೇಷವಾಗಿ ನಮ್ಮ ಮುಖ್ಯ ಉಪಾಧ್ಯಾಯರಿಂದ ಹಿಡಿದು ಈ ಸಿಬ್ಬಂದಿ ಏನಿದೆ ಇವರ ಒಂದು ದೂರದೃಷ್ಟಿ, ಅವರು ಈ ಶಾಲೆಗೆ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡೋ ಮುಖೇನ, ಅವ್ರಿಗೆ ಗುಣಮಟ್ಟದ ಪಾಠ ಪ್ರವಚನಗಳು ಹೇಳುವ ಮುಖೇನ ಆ ಮಕ್ಕಳಿಗೆ ಇವತ್ತು ಯಾರು ಸೆಂಟ್ ಪರ್ಸೆಂಟ್ ರಿಸಲ್ಟ್ ಅಂತ ಏನು ಇವತ್ತು ಮಂಜು ಅವರು ಹೇಳಿದ್ರು, ಆ ರೀತಿಯಾಗಿ ನೂರಕ್ಕೂ ನೂರರಷ್ಟು ರಿಸಲ್ಟ್ ಬರ್ಲಿಕ್ಕೆ ಕಾರಣ. ಇವತ್ತು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ನಾವು ನಡ್ಕೊಂಡು ಹೋದ್ರೆ ಟೀಚರ್ಸು ಕೆಲವೊಂದು ಮಕ್ಕಳು ಬೇರೆ ದಾರಿಯಲ್ಲಿ ನಡೆಯುವಂತ ಕೆಲಸ ಆಗ್ತದೆ. ಹಾಗಾಗಿ ಆ ಕೆಲಸವನ್ನ ಇಲ್ಲಿನ ಪ್ರಾಧ್ಯಾಪಕ ವೃಂದದವರು ಮಾಡಿರ್ತಕ್ಕಂಥದ್ದು ನಿಜ ಕೂಡ ಶ್ಲಾಘನೀಯ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಪುನರುಚ್ಚಾರ ಮಾಡಿ, ಇದು ಪ್ರತಿ ವರ್ಷ ಹೀಗೆ ಮುಂದುವರಿಲಿ. ನನ್ನ ಸಹಕಾರ ಸದಾ ಇರ್ತದೆ. ನಮ್ಮ ಅಸೋಸಿಯೇಷನ್ನ ಎಲ್ಲ ಗೌರವಾನ್ವಿತ ಅಧ್ಯಕ್ಷರಿಂದ ಎಲ್ಲ ಪದಾಧಿಕಾರಿಗಳಿಗೆ ನಾವು ಇರ್ತದೆ. ನಾನು ಅವರ ಪಾದಗಳಿಗೂ ಕೂಡ ನನ್ನ ಕೃತಜ್ಞತೆಗಳು, ನಮಸ್ಕಾರಗಳಲ್ಲಿ ಬಯಸ್ತೇನೆ.
ಏನೇ ಶಾಲೆಯಲ್ಲಿ ಪ್ರೋಗ್ರಾಮ್ ಆದ್ರೂ ಒಬ್ಬರ ಹತ್ರ ನಮ್ಮ ಶಾಲೆ ಹೆಸರು ಹೇಳ್ಕೊಂಡು ಎಲ್ಲೂ ರೋಲ್ ಕಾಲ್ ಮಾಡೋ ತರ ಇರ್ಬಾರ್ದು. ಯಾರಾದ್ರೂ ಒಬ್ರು ಇಸ್ಕೊಂಡ್ರೆ ಒಂದ್ ರೂಪಾಯಿ ಇಸ್ಕೊಂಡ್ರೆ ಅದ್ರ ಹತ್ತು ರೂಪಾಯಿ ಕಟ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಆವತ್ತಿನಿಂದ ಯಾವುದೇ ಟೀಚರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಒಂದು ಬೆಂಕಿ ಕಟ್ಟಿ ಕೂಡ ಇದ್ ಮಾಡ್ಬೋದು, ಒಳ್ಳೆ ಪಾಠ ಕೊಡಿ, ಅದೇನಿದ್ರೆ ಜವಾಬ್ದಾರಿ ನಾವು ಇಸ್ಕೊಂತೀವಿ ಅಂತ ಹೇಳ್ಬಿಟ್ಟು ಇವತ್ತಿಂದ ಒಂದು ಫಂಕ್ಷನ್ಗೆ ಆಗ್ಲಿ ಯಾವುದೇ ಆಗ್ಲಿ ಪ್ರತಿಯೊಂದು ಖರ್ಚು ವೆಚ್ಚಗಳೆಲ್ಲ ನಮ್ಮ ಸಮುದಾಯ ಕಡೆಯಿಂದ ಒಬ್ಬರ ಹತ್ರ ಒಂದು ಇಸ್ಕೊಂಡಿದ್ರೆ ಮಾಡ್ಕೊಂಡು ಅದೇ ರೀತಿಯಲ್ಲಿ ಬರ್ತಾ ಇದೀವಿ. ಅದೇ ರೀತಿಯಲ್ಲಿ ಮೂವತ್ತು ಲಕ್ಷ ಅಂತ ಹೇಳಿದ್ರೆ ಇಪ್ಪತ್ತು ಲಕ್ಷಕ್ಕೆ ಅವರು ಅವ್ರ ಮೇಡಮ್ ಹೆಸರು ಅನಿತಾ ಪಟೇಲ್ ಅನ್ನೋರ್ ಕಡೆಯಿಂದ ಅದು ಏನು ಒಂದು ಸ್ಟೇಜ್ ಆಗಿತ್ತು ಅದೆಲ್ಲ ಮಾಡಿಸ್ಕೊಂಡು ಆ ಉಳಿದಕ್ಕೆ ಅವ್ರ ಕಡೆಯಿಂದ ನಾವು ಆ ಎರಡು ಕೊಠಡಿಗಳು ಮಾಡಿಸಿದ್ವಿ. ಆದ್ರೆ ನಾವ್ ಅಷ್ಟೆಲ್ಲ ಕಷ್ಟಪಟ್ಟು ಒಂಬತ್ತು ಲಕ್ಷ ರಿಟರ್ನ್ ಕಳ್ಸಿರ, ಒಂದೂವರೆ ಲಕ್ಷ ನಾವು ಕೊಡ್ದಿಲ್ಲ. ನಾವೆಷ್ಟೆಲ್ಲ ಮಾಡಿದ್ರು ಸಹ ಇವತ್ತು ಯಾರ ಹತ್ರ ಆದ್ರೂ ಹೋಗ್ಬಿಟ್ಟು ದುಡ್ಡುಗಳು ಇಸ್ಕೊಂಡ್ಬಿಟ್ಟು ತಿಂದ್ಬಿಟ್ಟಿದಾರ, ಇದು ಮಾಡ್ಬಿಟ್ಟಿದಾರ ಅಂತ ಹೇಳ್ಬಿಟ್ಟು ನಮ್ಮ ಎಚ್ ಎಂಗೆ ತುಂಬಾ ಕಿರುಕುಳ ಕೊಡ್ತಾ ಇದ್ದಾರೆ. ಅವ್ರ ಹತ್ರ ಹೋಗೋದು, ಬಿ ಡಿ ಹತ್ರ ಕೊಡೋದು, ಬಿ ಡಿ ಪಿ ಹತ್ರ ಕೊಡೋದು, ಕಣ್ಣಲ್ಲಿ ನೀರ್ ಹಾಕೊಂತ ಇದಾರೆ. ಬಿ ಒ ಪೋಸ್ಟ್ ಹೋಗ್ತಾ ಇರ್ಬೇಕಾ ಎಮ್ಮನು ಕಣ್ಣಲ್ಲಿ ನೀರ್ ಹಾಕೊಂತ ಅಳ್ತಾ ಇದ್ದಾರೆ. ಆ ಎಮ್ಮನು ತಿಂದ್ಬಿಟ್ಟಿದಾರೆ ಅಂತ ಹೇಳ್ಬಿಟ್ಟು ದುಡ್ಡು ಹೋಗ್ತಾ ಇಷ್ಟೆಲ್ಲ ಕಷ್ಟಪಟ್ಟು ಇದು ಮಾಡಿದ್ಮೇಲೆ ಇವಾಗ್ಲೂ ಹೋಗಿ ಕೇಸ್ ಹಾಕೊಂತ ಇದಾರೆ. ದಯವಿಟ್ಟು ಈ ತರ ನಮ್ಗೆ ಎಲ್ಲರಿಗೂ ಗೊತ್ತಾಗ್ಲಿ, ನಾವ್ ಯಾರು ಶಾಲೆಯಲ್ಲಿ ಒಂದೇ ಒಂದ್ ರೂಪಾಯಿ ಯಾರಾದ್ರೂ ಇಸ್ಕೊಂಡ್ರೆ ಒಂದ್ ರೂಪಾಯಿಗೆ ಹತ್ತು ರೂಪಾಯಿ ಕಟ್ಕೊಡ್ಬೇಕಂತ ಕಾ- ಇಲ್ಲಿ ಒಂದು ರೂಲ್ಸ್ ಇಟ್ಕೊಂಡು ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಆ ತರ ಇವಾಗ ಲಕ್ಷಾಂತರ ರೂಪಾಯಿ ನಾನು ಬಿಡಕ್ ನಾನು ಸಾಧ್ಯ ಇಲ್ಲ. ದಯವಿಟ್ಟು ಅದು ತಪ್ಪು ಅಂತ ಅವ್ರ ಭಾವನೆಗಳಲ್ಲಿ ಬರ್ಲಿ ಅಂತ ನಾನು ಈ- ಈ ವೇದಿಕೆಗೂ ಎಲ್ಲರೂ ಗಣ್ಯರಿಗೆ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.